ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸೈಡ್ ಇರೋ ಬೆಲ್ ಐಕನ್ ಬಟನ್. ಯಾರೋ ತಿಂದ್ರು ಮತ್ತೆ ಯಾರೋ ತೊಳಿತಾ ಇದಾರೆ.
Welcome to our channel.
Ela cheia de tesão e eu arregaço esse popô. Ela tá cheia de tesão.
Hi friends, welcome back to my unfamous YouTube channel. Hi my
ದೋಸ್ತ, ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸೈಡ್ ಇರೋ ಬೆಲ್ ಐಕನ್ ಬಟನ್.
ಮಚ್ಚಿ.
ಕೈ ಹಾಕಿದಿ.
ಓಟ್ ಮ್ಯೂಟ್ ಮಾಡ್ಬೇಕು ಒಳ್ಳೆ ನೀವು ಅಲ್ಲಿ ಸಂಸ್ಕೃತಿನ ಮಾತಾಡ್ತೀರಿ ಸರ್ ನೀವು.
ಮೆತ್ತನ್ ರೊಟ್ಟಿ ಇಲ್ಲದು.
ಮೊದ್ಲು ಖಡಕ್ ತಿನ್ಬೇಕು ಮೊದ್ಲು.
ನಾವು ಊಟ ಮಾಡೋಣ, ಊಟ ಮಾಡಲ್ಲ ನೀವು. Okay bro.
ನೋಡ.
ಏ ಅವ್ನ ಕಸ್ಟಮರ್ ಫೋನ್ ಹಚ್ಚಾರ ನೋಡ್ರಿಪ್ಪ ಅವ್ನು. ಏ ಉಂಡ್ ಮ್ಯಾ ಯಾರು ಬರ್ತೀರಪ್ಪ ಅಂಗಡಿ ಕಡೆ? ನಮ್ಮ ಅಂಗಡಿ ಕಡೆ ನೀವು ಬರ್ತೀರಲ್ಲೇ ಒಲ್ಲೆ.
ದೋಸ್ತ ಇನ್ನು ಹಾಕಿಲ್ಲ.
ಹಲೋ.
ಸ್ಟೇಟಸ್ ನೋಡಿದ್ದಂಗ.
ನಾ ಪಡ ಯೂಟ್ಯೂಬ್ ಚಾನಲ್ ಮಾಡವತ್ನ, ಅಡಿಗೆ ಮಾಡವತ್ನ ಬರ್ಬೇಕು.
ಹಲೋ.
ಇಲ್ಲಪ್ಪ, ಮನ್ಯಾಗ ಬದುಕು ಹೊಸ್ ಮುಗಿಸಿ ಬರ್ಬೇಕಲ್ಲ.
ಇಲ್ಲಿ ಹೊರಗೆ ಊಟಕ್ಕೆ ಬಂದಿಲ್ಲ.
ಹೇಳ.
ಯೂಟ್ಯೂಬ್ ಮಾಡತ್ತಿ ಈಗ.
ಹ್ಞೂನ್ಲೇ ಇನ್ನು.
ನಮ್ಮ ದೋಸ್ತರು ಯಾರೋ ತಿಂದ್ರು ಯಾರೋ.
ದೋಸ್ತ ಇಲ್ಲ.
ಯಾರೋ ತಿಂದ್ರು ಮತ್ತೆ ಯಾರೋ ತೊಳಿತಾ ಇದಾರೆ. ಅಮೀರ್ ಯಾಕೆ ತೊಳೆಯತಾನ ಈಗ ಕೇಳ.
ಎಕ್ಸ್ಪ್ಲೇಷನ್ ಕೊಡು.
ಅಮೀರ್ ಯಾಕೆ ತೊಳೆಯತ್ತೆ ಗೊತ್ತಾ? ದಬರಿ ಮತ್ತು ತಾಡ್ದಾನಿಗಳು ಅವರೇ.
ಹೌದಾ?
ತೊಳ್ಕೊಂಡ್ ಹೋಗ್ಬೇಕು, ಇಲ್ಲ ಮನ್ಯಾಗ ಡ್ಯಾಶ್ ಡ್ಯಾಶ್ ಮಾಡ್ತಾರೆ. ಇಲ್ಲ ಅದಕ್ಕೆ ಆ ಕೊಡ್ರ. ಎಣ್ಣೆ ಎಷ್ಟು ಕೆಜಿ ಹಾಕಿರಿ? ಒಂದು ಅರ್ಧ 2 ಕೆಜಿ ಚಿಕನ್ಗೆ.
ನನ್ನೇನ ನಮ್ ಯಾರ ಆರ್ಡರ್ ಕೊಡ್ಬೇಕೇನು?
ಅಲ್ಲೇ ಇಂಥ ಸಾಧನೆ ಮಾಡ್ರ ನಮ್ಮ ಫ್ರೆಂಡ್ಸ ಮತ್ತೆ ಬೇರೆ ಯಾರು ಸಿಗಲ್ಲ. ನೀವು ತಿಳ್ಕೊಳಕ್ ಹೋಗ್ಬೇಡ್ರಿ. ಇಂಥ ಸಾಧನೆ ಮಾಡ್ರ ಇವ್ ಗಣೇಶ್ ಅಂತ ಅವ್ರ.
ಇದು ದೋಸ್ತಿ ಅಂದ್ರ.
ಪಾರ್ಟಿ ಗಿಟ್ಟಿ ಇತ್ತಂದ್ರ ಇವ್ರನ್ನ ಸ್ವಲ್ಪ ಕಾಂಟ್ಯಾಕ್ಟ್ ಮಾಡ್ರಿ.
ಕಾಂಟ್ಯಾಕ್ಟ್ ಮಾಡ್ರಿ. ಸೌಂಡ್ ಇಲ್ಲ.
ಎಲ್ಲ ನಮ್ಮ ದೋಸ್ತ ಒಂದು ಎಲ್ಲ ಹೊಡಿತಾನ ಸ್ವಲ್ಪ ಕೇಳಿ.
ಹೇಳಿ.
ದೋಸ್ತ, ಸಿಕ್ಕಾಗ ಅವಾಗ ಇವಾಗ ಫೋಟೋ ಹೊಡ್ಕೊಂಡು ಸ್ಟೇಟಸ್ ಹಾಕೋದಲ್ ತಮ್ಮ ದೋಸ್ತಿ.
ಹೇಳ ದೋಸ್ತ. ವೆರಿ ಗುಡ್ ಮಚ್ಚಿ.
ಸಿಗ್ಲಿಲ್ಲ ಅಂದ್ರು ಕರ್ಕೊಂಬಂದ್ ಸೇರ್ಸಿ ಪಾರ್ಟಿ ಮಾಡಿ ಫೋಟೋ ಹೊಡ್ಕೊಂತಾರಲ್ಲ, ಅದು ಬರ್ರಿ ಬೇಕಾರೆ ಚಿಕ್ಕದಲ್ಲಿ ದಮ್ಮಿದ್ರೆ ಬಾ.
ಅದು ಫ್ರೆಂಡ್ಶಿಪ್. ನೆಕ್ಸ್ಟ್ ನೆಕ್ಸ್ಟ್ ನಮ್ಮ ದೋಸ್ತ
ಒಂದ್ ಹರ್ಕೊಂಬ ಅಂದ್ರೆ ಮೂರ್ ಹರ್ಕೊಂಬ, ಒಂದ್ ಹರ್ಕೊಂಬ ಅಂದ್ರೆ ಮೂರ್ ಹರ್ಕೊಂಬ.
ದೋಸ್ತ್ ಬಾ ಬಾ. ಒಂದ್ ಹರ್ಕೊಂಬ ಆದ್ರೆ ಮೂರ್ ಹರ್ಕೊಂಬ. ನಿಮ್ಗೆ ಲೊಕೇಶನ್ ಬೇಕಂದ್ರೆ ಅವ್ರ ಹೊಲ ಪಕ್ಕಕ್ಕೆ ಐತಿ, ಬಂದು ಟ್ರೈ ಮಾಡ್ರಿ.
ಬಂದು ಟ್ರೈ ಮಾಡಿ.
ಆಮೇಲೆ ಲೊಕೇಶನ್ ತೋರಿಸಿ. ಅವ್ರ ಹೊಲದಾಗ ಎಲ್ಲ ನಾವು ಪಾರ್ಟಿ ಮಾಡೋದು ಡೈಲಿ ಇಲ್ಲೇ, ವಾರಕ್ಕೊಮ್ಮೆ ಇಲ್ಲೇ ನಾವು ಪಾರ್ಟಿ ಮಾಡ್ತೇವೆ.
ದೋಸ್ತ,
ಈ ಹೊಲದ ಮಾಲಕರೆಲ್ಲ ಇವ್ರ.
ತಳ್ಳಿ ಅವನ್ ಬರ್ಲಿ. ಈಗ
ಮೋನೋ ಕೊಟ್ರಸ್ ಅಂದ್ರ
ಈ ಹೊಲದ ಮಾಲಕರವ್ರ.
ಇಲ್ಲಿ ಏನ ಇಲ್ಲಿ
ಆದ್ರ ಮೋನೋ ಫೋಟೋಸ್ ಅನ್ನೋ ಬಿಟ್ಟು ಮೋನೋ ಕೊಟ್ರಸ್ ಅಂತಾರ.
ಅಲ್ಲ.
ಕೊಟ್ರದೊಂದಿಲ್ಲ.
ಇಲ್ಲಿ.
ಹಿಂಗ ಅಗಲ್ ಮಾಡಿ, ಹಿಂಗ ಅಗಲ್ ಮಾಡಿ.
ಹಾ, ಹೆಚ್ಚು ಕೊಡ್ದಂಗೆ ಕೊಡೋದು ನೀನು.
ಕಾಣ್ತಂದಿ ಏನ್?
ಏಪ್ಪ ನವರಂಗಿ ಹೊಲ್ದಾಗ.
ಓ.
ಹಾ, ಇದ್ರ ಅಣ್ಣ ನೀನ ಕೊಟ್ಟು ಬಿಡು. ನಿನ್ನೆರ ನೋಡಿ ವಿಖ್ಯಾತ ತಿನ್ಸಾನ ಕುಸ್ತಾನ.